ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹಿಮಾಲಯದ 17,000 ಅಡಿ ಎತ್ತರದ ಒಂದು ಪರ್ವತದ ಮೇಲೆ ತಕ್ಷಣಕ್ಕೆ ಸಹಾಯಕ್ಕೆ ಯಾರೂ ಬರದೇ ಇರುವಂಥ ಜಾಗದಲ್ಲಿ 15 ದಿನಗಳ ಕಾಲ ಊಟ ಇಲ್ಲದೆ, ನೀರು ಇಲ್ಲದೆ, ಕೊನೆಗಾಲದಲ್ಲಿ ಗಾಳಿನೂ ಕೂಡ ಉಸಿರಾಡೋದಕ್ಕೆ ಸಿಗದೇ ಇರೋಷ್ಟು ಕಷ್ಟ ಆಗುವಂಥ ಜಾಗದಲ್ಲಿ ಬದುಕಿ ಬರೋದಂದರೆ ತುಂಬ ಕಷ್ಟ ಅಲ್ವಾ? ಬನ್ನಿ, ಈ ವಿಡಿಯೋದಲ್ಲಿ ಈ ಥರ ಒಂದು ಸಾಹಸನ ಮಾಡಿ ಬದುಕಿ ಬಂದಂಥ ನಮ್ಮ ಭಾರತೀಯನೊಬ್ಬನ ಕಥೆಯನ್ನು ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋ ಮಾತ್ರ ನಿಮ್ಮ ಊಹೆಗೂ ಮೀರಿ ನಿಂತಿದೆ, ಕೊನೆಯವರೆಗೂ ನೋಡಿ. ಅದು 2018 ಡಿಸೆಂಬರ್ ತಿಂಗಳು, ಸರಿಯಾಗಿ ಚಳಿಗಾಲ ವಿಪರೀತ ಆಗುವಂಥ ಸಮಯ. ಲಡಾಖ್ ಮೂಲದ ಫುಂಟ್ಸೋಗ್ವಾಂಗ್ಚುಕ್ ಇವರು ಆ ಹಿಮಾಲಯದ ಒಂದು ಅತಿ ಎತ್ತರದ ಪ್ರದೇಶ, ಸುಮಾರು 17,000 ಅಡಿ ಎತ್ತರ ಇರುವಂಥ ಒಂದು ಪ್ರದೇಶಕ್ಕೆ ತಮ್ಮ ವೈಯಕ್ತಿಕ ಸಂಶೋಧನೆ ಮೇಲೆ ಕ್ಯಾಂಪಿಂಗ್ ಹಾಕೋದಕ್ಕೆ ಅಂತ ಹೊರಡ್ತಾರೆ. ವಾಂಗ್ಚುಕ್ ಅವರು ತಮ್ಮ ಸಂಶೋಧನೆ 5ರಿಂದ 6 ದಿನಗಳ ಕಾಲ ನಡೆಯುತ್ತೆ ಅಂತ ಪ್ಲಾನ್ ಮಾಡ್ಕೋತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆ 5ರಿಂದ 6 ದಿನಕ್ಕೆ ತಮಗೆ ಬೇಕಾದಂಥ ಎಮರ್ಜೆನ್ಸಿಗೆ ಏನೇನು ಬೇಕಾಗುತ್ತೋ ಊಟ, ಹಾಗೆ ಸೇಫ್ಟಿಗೆ ಅಂತ ರೇಡಿಯೋ ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡು ಹೊರಡ್ತಾರೆ. ವಾಂಗ್ಚುಕ್ ಅವರು ಹೇಗೋ ಹಾಗೆ ಮಾಡಿ ಆ ಪರ್ವತಾರೋಹಣನ ಕಂಪ್ಲೀಟ್ ಮಾಡಿ ಅವ್ರು ಅಂದ್ಕೊಂಡಿದ್ದ ಡೆಸ್ಟಿನೇಷನ್ಗೆ ರೀಚ್ ಆಗಿಬಿಡ್ತಾರೆ. ರೀಚ್ ಆದ ನಂತರ ಅಲ್ಲಿ ಅವ್ರು ಗಮನಿಸಿದಾಗ ಅವ್ರಿಗೆ ಆ ಸಂಶೋಧನೆಗೆ ಅನುಕೂಲ ಆಗೋ ರೀತಿಯೇ ಆ ಪರ್ವತದ ವಾತಾವರಣ, ಆ ಗಾಳಿ, ಆ ಹಿಮ ಪ್ರತಿಯೊಂದು ಅನುಕೂಲಕರವಾಗಿರುತ್ತೆ. ಎಲ್ಲ ವಾತಾವರಣನ ಗಮನಿಸಿದಂಥ ಇವರು ಇನ್ನೇನು ನನ್ನ ಸಂಶೋಧನೆಗೆ ಎಲ್ಲ ಕರೆಕ್ಟಾಗೇ ಇದೆ ಅಂತ ಅಲ್ಲೇ ಟೆಂಟ್ ಹಾಕೊಳ್ಳೋಕೆ ಶುರು ಮಾಡ್ತಾರೆ. ಟೆಂಟ್ ಹಾಕೊಂಡಾದ ನಂತರ ಅವ್ರ ಸಂಶೋಧನೆನ ಪ್ರಾರಂಭ ಮಾಡ್ತಾರೆ. ಅವರ ಆ 5ರಿಂದ 6 ದಿನಗಳ ಕಾಲ ಅವರ ಸಂಶೋಧನೆಗೆ ಯಾವುದೇ ರೀತಿ ತೊಂದರೆ ಆಗದೆ ನಿರರ್ಗಳವಾಗಿ ನೀಟಾಗಿ ತಮ್ಮ ಸಂಶೋಧನೆ ಕಂಪ್ಲೀಟ್ ಆಗ್ತಾ ಬರುತ್ತೆ. ಇನ್ನೇನು ತಮ್ಮ ಸಂಶೋಧನೆ ಮುಗಿದು ಬಿಡ್ತು, ನಾನು ಹೊರಡೋ ಸಮಯ ಅಂತ ಅವರು ಹೊರಡೋದಕ್ಕೂ ಕೂಡ ಪ್ಲಾನ್ ಮಾಡ್ಕೊಳ್ಳೋಕೆ ರೆಡಿ ಆಗ್ತಾರೆ. ಆದರೆ ಅವರು ಸಂಶೋಧನೆ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ ಸಂಜೆ ಆಗ್ಬಿಡತ್ತೆ. ಅರೆ, ಸಂಜೆ ಆಗ್ಬಿಡ್ತಲ್ವ, ಮತ್ತೆ ಬೆಳಗ್ಗೆ ಎದ್ದು ನಾನು ನನ್ನ ಪಯಣನ ಸಾಗಿಸ್ತೀನಿ ಅಂತ ಅಲ್ಲೇ ಸ್ಟೇ ಆಗ್ತಾರೆ. ಆದರೆ ಆ ವಿಧಿಯ ಆಟ ಏನಿತ್ತೋ ಗೊತ್ತಿಲ್ಲ, ಅವತ್ತಿನ ರಾತ್ರಿ ಸರಿಸುಮಾರು 9 ಗಂಟೆ ಸುಮಾರಿಗೆ ಹಿಮ ವಿಪರೀತ ಬೀಳೋಕೆ ಸ್ಟಾರ್ಟ್ ಆಗುತ್ತೆ. ಅವರು ಅಷ್ಟು ದಿನ ನೋಡಿದ್ದು ವಾತಾವರಣಕ್ಕಿಂತ ಅತಿ ಭಯಂಕರವಾದ ವಾತಾವರಣ ಕ್ರಿಯೇಟ್ ಆಗಿಬಿಡುತ್ತೆ.
ಹಿಮ ವಿಪರೀತ ಅಂದರೆ ವಿಪರೀತದ ಮಟ್ಟಕ್ಕೆ ಬೀಳೋಕೆ ಸ್ಟಾರ್ಟ್ ಆದಂಥ ಹಿಮ ನಿಲ್ಲೋದೇ ಇಲ್ಲ. ಹಿಮ ಎಷ್ಟರ ಮಟ್ಟಿಗೆ ಬೀಳುತ್ತೆ ಅಂದರೆ ಅವರ ಟೆಂಟ್ ಮೇಲೆ ಸುಮಾರು 15 ಅಡಿಗಿಂತ ಹೆಚ್ಚು ಹಿಮದ ಸಮಾಧಿನೇ ಮುಚ್ಕೊಂಡ್ಬಿಡುತ್ತೆ. ಮರುದಿನ ಅವರು ಆ ಹಿಮದ ಆ ಸಮಾಧಿಯಿಂದ ಹೊರಗಡೆ ಬರೋದಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನ ಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಬರ್ತಾ ಬರ್ತಾ ಅವ್ರಿಗೆ ಉಸಿರಾಡೋಕ್ಕೂ ಕೂಡ ತೊಂದರೆ ಆಗ್ಬಿಡತ್ತೆ. ಯಾಕೆಂದರೆ ಅವರು ಆ ಟೆಂಟ್ನ ಸುತ್ತ ಹಿಮ ಬಿದ್ದಿರೋ ಕಾರಣ ಆ ಟೆಂಟ್ ಒಳಗಡೆನೆ ಅದರಲ್ಲಿರ್ತಕ್ಕಂಥ ಗಾಳಿಯಿಂದನೇ ಉಸಿರಾಡಬೇಕಾಗಿರುತ್ತೆ. ದಿನೇ ದಿನೇ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಅವ್ರು ತಂದಂಥ ಆಹಾರ ಸಂಪೂರ್ಣವಾಗಿ ಖಾಲಿ ಆಗ್ಬಿಡುತ್ತೆ. ಅಲ್ಲೇ ಇದ್ದ ಹಿಮದಿಂದ ಕರಗಿಸಿ ನೀರು ಮಾಡಿಕೊಂಡು ಕುಡಿದು ಅವರು ಹೇಗೋ ಮಾಡಿ 10 ದಿನಗಳನ್ನು ಕಳೀತಾರೆ. ಆದರೆ ಈ 11ನೇ ದಿನ ಅವ್ರಿಗೆ ವಿಪರೀತ ಹೊಟ್ಟೆ ಹಸಿವು ತಾಳೋಕ್ಕಾಗದೇ ಇರೋ ರೇಂಜ್ಗೆ ತಗೊಂಡೋಗ್ಬಿಡುತ್ತೆ. ಅವ್ರು ಫಿಕ್ಸ್ ಆಗ್ಬಿಡ್ತಾರೆ, ಇನ್ನ ನನ್ನ ಜೀವನ ಕಂಪ್ಲೀಟ್ಲಿ ಕ್ಲೋಸ್, ನಾನು ಇದೇ ಸಮಾಧಿಯಲ್ಲಿ ಜೀವಂತವಾಗಿ ಸಾಯ್ಬೇಕಾಗತ್ತೆ ಅಂತ ಫಿಕ್ಸ್ ಆಗ್ಬಿಡ್ತಾರೆ. ಅವ್ರು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ ಹೊರಗಡೆ ಬರೋದಕ್ಕೆ. ಯಾಕಂದ್ರೆ 15 ಅಡಿಯಷ್ಟು ಹಿಮದ ಗಡ್ಡೆ ಅಂದ್ರೆ ಸುಮ್ಮನೆ ಅಲ್ಲ. ಅವ್ರ ಹತ್ರ ಅದನ್ನ ಭೇದಿಸಿ ಹೊರಗಡೆ ಬರೋದಕ್ಕೂ ಕೂಡ ಒಂದು ಚೂರು ಕೂಡ ಶಕ್ತಿ ಇರೋದಿಲ್ಲ. ಆ ಸಮಾಧಿನ ಭೇದಿಸೋದಕ್ಕೆ ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಸ್ಟೇಜಿಗೆ ಅವ್ರಿಗೆ ಅರ್ಥ ಆದಮೇಲೆ ಒಂದು ಕ್ಷಣ ಅವರ ಸಾವು, ಅವರ ಕುಟುಂಬ, ಅವರ ಹೆಂಡತಿ, ಅವರ ಚಿಕ್ಕ ಒಂದು ಮಗು ಕೂಡ ನೆನಪಾಗಿ ಅವ್ರ ಕಣ್ಮುಂದೆ ಬರುತ್ತೆ. ಆಗ ಅವ್ರಿಗನ್ಸೋದು, ಹೇಗಾದ್ರೂ ಮಾಡಿ ನಾನು ಬದುಕಬೇಕು, ನನ್ನ ಕುಟುಂಬಕ್ಕೋಸ್ಕರ ಆದ್ರೂ ನಾನು ಬದುಕಬೇಕು ಅಂತ ದೃಢವಾದ ಮನಸ್ಸನ್ನ ಮಾಡ್ತಾರೆ. ಮಾಡಿ ಅವ್ರ ಹಸಿವು ನೀಗಿಸ್ಕೊಳ್ಳೋಕ್ಕೋಸ್ಕರ ತಮ್ಮ ಶೂನಲ್ಲಿರುವಂಥ ರಬ್ಬರ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನೇ ಕಷ್ಟಪಟ್ಟು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಶೂನ ತಳಭಾಗದಲ್ಲಿ ಹಾಕಿರ್ತಕ್ಕಂಥ ರಬ್ಬರ್ನ ಹೇಗೋ ಮಾಡಿ ಕಷ್ಟಪಟ್ಟು ತಿಂದ್ಬಿಡ್ತಾರೆ. ಆದರೆ ಅವರಿಗೆ ಅದರಿಂದ ಇನ್ನೂ ಹೆಚ್ಚು ಸಂಕಟ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಮನುಷ್ಯನ ಜೀರ್ಣಶಕ್ತಿಗೆ ರಬ್ಬರ್ ಅನ್ನೋದು ಸರಿಯಲ್ಲ ಅಲ್ವಾ? 14 ದಿನಗಳು ಕಳೆಯುತ್ತೆ. 15ನೇ ದಿನ ಬೆಳಗಿನ ಜಾವ ಅವರು do or die, ಇಲ್ಲ ಇಲ್ಲೇ ಸಾಯ್ಬೇಕು, ಇಲ್ಲ ಏನಾದ್ರೂ ಮಾಡಿ ನಾನು ಹೊರಗಡೆ ಹೋಗ್ಲೇಬೇಕು ಅಂತ ಆ ಶೂನಲ್ಲಿರ್ತಕ್ಕಂಥ ರಬ್ಬರು ಜೊತೆಗೆ ಅದರಲ್ಲಿ ಚರ್ಮದಿಂದ ಲೇಪನ ಆಗಿರ್ತಕ್ಕಂಥ ಪೀಸಸ್ನ ಕಟ್ ಮಾಡಿ ತಿಂದು, ಅಲ್ಲೇ ಇರತಕ್ಕಂಥ ಮಂಜಿನ ಕರಗಿಸಿ ನೀರು ಕುಡಿದು ಸ್ವಲ್ಪ ಅವರಿಗೆ ಶಕ್ತಿ ಬರೋ ರೇಂಜ್ಗೆ ಅವ್ರು ಮಾಡ್ಕೊಳ್ತಾರೆ. ಅದಾದ್ಮೇಲೆ ಅವರು ಸಂಶೋಧನೆಗೆ ತಂದಂತ ಕೆಲವೊಂದು ಇನ್ಸ್ಟ್ರೂಮೆಂಟ್ನೇ ಬಳಸ್ಕೊಂಡು ಆ ಸಮಾಧಿನ ಕೊರೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಆ ಮಂಜುಗಡ್ಡೆ 15 ಅಡಿ ಏನಾದರೂ ಟೆಂಟ್ ಮೇಲೆ ನಿಂತಿತ್ತೋ ಆ ಮಂಜುಗಡ್ಡೆನ ನಿಧಾನವಾಗಿ ಕೊರೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರ ಟೆಂಟ್ ಮೇಲೆ ಬಿದ್ದಂತ ಆ 15 ಅಡಿ ಮಂಜನ್ನ ಕೊರೆಯೋದು ಅಂದ್ರೆ ಸುಮ್ಮನೆ ಅಲ್ಲ. ಹೇಗೋ ಆಗಿ ಮಾಡಿ 4 ಗಂಟೆಗಳ ಕಾಲ ಸತತ ಪ್ರಯತ್ನ ಪಟ್ಟು ಆ ಮಂಜುಗಡ್ಡೆ ಆ ಸಮಾಧಿಯಿಂದ ಹೊರಗಡೆ ಬರ್ತಾರೆ. ಹೇಗೋ ಕಷ್ಟಪಟ್ಟು ಹೊರಗಡೆ ಬಂದಂತ ವಾಂಗ್ಚುಕ್ಗೆ ಒಂದು ಅಚ್ಚರಿ ಕಾದಿರುತ್ತೆ. ಏನು ಅಂದ್ರೆ, ಪವಾಡದಂತೆ ಅದೇ ಸರೌಂಡಿಂಗ್ ಅಲ್ಲಿ ಒಂದು ಹೆಲಿಕಾಪ್ಟರ್ ಓಡಾಡ್ತಾ ಇರುತ್ತೆ. ಹೇಗೋ ಹಾಗೆ ಮಾಡಿ ಆ ರೆಸ್ಕ್ಯೂ ಟೀಮ್ಗೆ ವಾಂಗ್ಚುಕ್ ಅವರು ಸಿಕ್ಕು ತಮ್ಮ ಪ್ರಾಣನ ಉಳಿಸ್ಕೊಂಡ್ಬಿಡ್ತಾರೆ. ಆದ್ರೆ ಸ್ನೇಹಿತರೆ, ಈ ವಿಧಿಯ ಟೋಟಲ್ ಆಟದಲ್ಲಿ ಅವ್ರು ಪಟ್ಟಂತ ಈ ಸಾಹಸದಲ್ಲಿ ಈ ವಾಂಗ್ಚುಕ್ ಅವರು ತಮ್ಮ 2 ಕಾಲುಗಳನ್ನ ಕಳ್ಕೊಂಡ್ಬಿಡ್ತಾರೆ. ಮನುಷ್ಯ ಬದುಕಲೇಬೇಕು ಅಂದಾಗ ಈ ಶೂವನ್ನೇ ತಿನ್ಸೋ ರೇಂಜ್ಗೆ ಅಷ್ಟು ಪೀಕ್ ಲೆವೆಲ್ಗೆ ತಗೊಂಡೋಗುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಮನುಷ್ಯ ಬದುಕಲೇಬೇಕು ಅಂದಾಗ ಮನುಷ್ಯನನ್ನು ತಿನ್ನೋದಕ್ಕೂ ಕೂಡ ಹೇಸು ಅಂತನಲ್ಲ ಅಲ್ವಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ.